ಜಗದೀಶ ಮಾಡುವ ನಮಸ್ಕಾರಗಳು. ಈಗ ನಾನು ನನ್ನ 8 ವರ್ಷದ ಮಗಳ ಜೊತೆಗೆ ಬೆಂಗಳೂರಲ್ಲಿ ಸಂಸಾರ ಸಮೇತ ಚೆನ್ನಾಗಿದ್ದೇವೆ. ಬಹಳ ವರ್ಷಗಳಾಯಿತು ನನ್ನ ಮಗಳನ್ನ ನೀವು ನೋಡಲೇ ಇಲ್ಲ. ಅದಕ್ಕೆ ಅವಳ ಫೋಟೋ ಕಳಿಸಿದ್ದೀನಿ ಅಪ್ಪಾಜಿ, ದಯವಿಟ್ಟು ದೂರದಿಂದಲೇ ಅವಳಿಗೆ ಆಶೀರ್ವಾದ ಮಾಡಿ. ಏನೋ ಏನೋ ಜಗದೀಶ, ಎಲ್ಲ ಸತ್ತು ನರಳ್ತಾ ಇರ್ತೀಯ ಅಂತ ಅಂದರೆ ನಾನು ಬಂಜೆ, ನನಗೆ ಮಕ್ಕಳಿಲ್ಲ, ನಾನು ಮಾತ್ರ ಮಕ್ಕಳ ಜೊತೆ ಸಖತ್ತಾಗಿದ್ದೀನಿ ಅಂತ ನನಗೆ ನಿನ್ನ ಮಗಳ ಫೋಟೋ ಸಮೇತ ಲೆಟ್ರ್ ಕಳಿಸಿದ್ದೆ. ಬಿಡಲ್ಲ ಕಣ, ಬಿಡಲ್ಲ. ನಿನ್ನ ಮಗಳನ್ನ ಮಣ್ಣು ಪಾಲ್ ಮಾಡಿ ನೀನು ಜೀವನ ಪೂರ್ತಿ ಸಂಕಟದಿಂದ ನರಳೋ ಹಾಗೆ ಮಾಡ್ಲಿಲ್ಲ ಅಂದ್ರೆ ಇವಳು ರಾಜಶ್ರೀನೇ ಅಲ್ಲ ಕಣೋ.
ಹಲೋ ರಾಜಶ್ರೀ, ಏನಿದು ಶಾಂತಿಯ ಸ್ವರೂಪ, ಸ್ವರ್ಗಲೋಕದ ಅಪ್ಸರೆ, ಇಷ್ಟೊಂದು ಕೋಪದಿಂದ ಕೂಡಿದೆಯಲ್ಲ, ಏನಾಯ್ತು ರಾಜಶ್ರೀ?
ಕಾರಣ ಇದೆ, ಕಾರಣ ಇದೆ ಉದೇಶ್. ನನ್ನ ಶತ್ರು ಅಲ್ಲ ಅಲ್ಲ, ನನ್ನ ಮಾಜಿ ಪ್ರಿಯಕರ ಜಗದೀಶು ನನಗೆ ಲೆಟ್ರ್ ಬರೆದಿದ್ದಾನೆ.
ವಾಟ್, ನಿನ್ ತಂಗಿ ಜಗದೀಶ್ ಇನ್ನೂ ಬದುಕಿದಾರ? What A surprise! ಎಲ್ಲಿದಾರಂತೆ?
ಬೆಂಗಳೂರಲ್ಲಿ ಹೆಂಡತಿ ಮಗಳ ಜೊತೆ ಸಖತ್ತಾಗಿದ್ದೀನಿ ಅಂತ ಬರೆದಿದ್ದಾನೆ.
ಹಾಗಿದ್ರೆ ಇವಾಗ ಏನ್ ಮಾಡೋದು ರಾಜಶ್ರೀ?
ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಆ ಕೆಲಸನ ತುಂಬ ಜಾಗರೂಕತೆಯಿಂದ ಕೇರ್ಫುಲ್ಲಾಗಿ ಮಾಡಿದ್ರೆ ಅಷ್ಟೇ ಸಾಕು.
ರಾಜಶ್ರೀ, ಇವನು ಡಾಕ್ಟರ್ ಉದ್ದೇಶ್. ಮನುಷ್ಯರಿಗೆ ಪ್ರಾಣ ಕೊಡೋದು ಬಲ್ಲ, ಅದೇ ಮನುಷ್ಯರ ಪ್ರಾಣನ ತೆಗೆಯೋದು ಬಲ್ಲ. ಈ ನನ್ನ ರಾಣಿಯ ಸಂಬಂಧಕ್ಕೋಸ್ಕರ ನಾನೇನ್ ಬೇಕಾದ್ರೆ ಮಾಡ್ತೀನಿ. ಇವಾಗ ನಾನೇನ್ ಮಾಡ್ಬೇಕು ಹೇಳು ರಾಜಶ್ರೀ?
ನೋಡು, ಇದರಲ್ಲಿ ಜಗದೀಶನ ಮಗಳು ರಾಣಿ ಅಂತ ಅವಳ ಫೋಟೋ ಇದೆ. ಬೆಂಗಳೂರಿಗೆ ಹೋಗಿ ಆ ಹುಡುಗಿ ರಾಣಿ ಕತೆನ ಮುಗಿಸ್ಬಿಡ್ಬೇಕು. ಮಗಳನ್ನ ಕಳ್ಕೊಂಡು ಗಂಡ ಹೆಂಡತಿ ಇಬ್ರು ವಿಲ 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 ಅಂತ ವಿಚಿತ್ರವಾಗಿ ಒದ್ದೋಡಿ ಸಾಯ್ಬೇಕು.
ಹಾಗೆ ಮಾಡೋಕ್ಕಾಗುತ್ತಾ?
ರಾಜಶ್ರೀ, ಇವನು ಎಡೆ ಹತ್ತಿನಿಂದ ಕಾಳಿಂಗ ಅಂದುಕೊಂಡ ಕೆಲಸವನ್ನ ನನ್ನ ಪ್ರಾಣ ಪ್ರೇಯಸಿಗಾಗಿ ಮಾಡೇ ಮಾಡ್ತೀನಿ.
ನೀನು ಅಷ್ಟು ಮಾಡಿದ್ದೆ ಆದ್ರೆ ಈ ನಿನ್ನ ಪ್ರಿಯತಮೆಗೆ ನೀನು ಕೊಡೋ ಪ್ರೀತಿಯ ಉಡುಗೊರೆ ಅಂದ್ರೆ ಅದೇನೇ ಚಿನ್ನ.
ನಾನು ಒಂದ್ಸಲ ಕೈ ಇಟ್ಮೇಲೆ ಆ ಕೆಲಸ ಮುಗೀತು ಅಂತ ಇಟ್ಕೋ. ಆದ್ರೆ ಹೋಗುವ ಮುನ್ನ ಈ ನಿಮ್ಮ ಮನ್ಮಥನಿಗೆ ಸಿಹಿಯಾದ ಉಡುಗೊರೆ ಕೊಟ್ಟು ಕಳಿಸಿಕೊಡು.
ಡಾರ್ಲಿಂಗ್.
ಅಮ್ಮಾರೇ, ಏನಿದು ನಿಮ್ಮ ವರ್ತನೆ? ಈ ವಿಚಾರ ಏನಾದ್ರೂ ರುದ್ರಾಸರಣ ಗೊತ್ತಾದ್ರೆ ನಿಮ್ಮ ಮನೆಯಿಂದ ಆಚೆ ಹಾಕ್ತಾನೆ.
ಏಯ್, ಈ ಮನೆ ಆಳ್ ನೀನು, ನೀನು ನನ್ನ ರಾಜಶ್ರೀಗೆ ಎದುರು ಮಾತಾಡ್ತೀಯ?
ನೋಡಿ ಸರ್, ಇದಕ್ಕೂ ನಿಮಗೂ ಸಂಬಂಧವಿಲ್ಲ, ನೀವು ಸೈಡಲ್ಲಿರ್ರಿ.
ಏ ರಂಗ, ಈ ವಿಚಾರನ ತಿಳಿಸೋದಿಕ್ಕೆ ಫಸ್ಟ್ ಆಫ್ ಆಲ್ ನೀನ್ ಈ ಮನೇಲಿದ್ರೆ ತಾನೆ. ಆ
ನಾ ದೇವರ ಗುಡಿ ಅಂತಿದ್ದ ಈ ಮನೆನ ಸ್ಮಶಾನ ಮಾಡಿದಿರಿ. ನೀವೇ ಈ ಮನೇಲಿರ್ರಿ, ನಾನೇ ಮನೆ ಬಿಟ್ಟು ಹೋಗ್ತೀನಿ.
ಜೀವದ ಭಯ ಇದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೋದು. ಹಾಗ
ಸರ್.
ನೀವು ಸ್ಟಿಲ್ ಆಡೋವರೆಗೂ ಹೋಗಲ್ವಂತೆ. ಸ್ಟಿಲ್ ಆಯ್ತು.
ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲುವ ಜನಗಳು ಇಲ್ಲುಂಟು. ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲೋ ಜನಗಳು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಎಳಿತಾನೆ ಇಲ್ಲ ಅವನು.
ಬಿಡೋಣ ಬಿಡೋಣ.
ಇಲ್ಲ ಇಲ್ಲ, ಸಾಂಗ್ ಇಲ್ಲ.